ನಮ್ಮ ಒಕ್ಕಲಿಗ ಸಮಾಜ ಕೆಂಪೇಗೌಡರ ಕಾಲದಿಂದ ನೀವು ಕುವೆಂಪು ಅವರ ಮಾರ್ಗದರ್ಶನವನ್ನು ನೋಡಿದರೂ ಕೂಡ ಸಮಾಜದ ಎಲ್ಲ ಜನಾಂಗಗಳನ್ನು ಜೊತೆಗೆ ಕೊಂಡೊಯ್ತಕ್ಕಂಥ ಸಮಾಜ ಇದು ನಮ್ಮದು. ಹಾಗೂ ಸಮಾಜದಲ್ಲಿ ಸಮ ಸಮಾಜವನ್ನು ಕಟ್ತಕ್ಕಂಥ ಕಲ್ಪನೆಯನ್ನು ಕೆಂಪೇಗೌಡರು, ಕುವೆಂಪು ಅವರು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಮಂಡ್ಯ ಅಂತ ಕಡೆ ಎಲ್ಲ ಜಾತಿ ಜನಾಂಗದ ಜನ ಜೊತೆಗೆ ಬದುಕ್ತಾ ಇದ್ದಾರೆ. ಜೊತೆಗೆ ಬದುಕಿದ್ರೆ ಮಾತ್ರ ನಾವು ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ, ಸಂಪಾದನೆ ಮಾಡಲಿಕ್ಕೆ ಸಾಧ್ಯ. ನಾವು ನಾವುಗಳು ಜಗಳ ಆಡ್ಕೊಂಡ್ರೆ ಹಾಳಾಗಿ ಹೋಗ್ತೇವೆ. ಅದಕ್ಕೆ ಮಂಡ್ಯದಲ್ಲಿ ಇಲ್ಲಿವರೆಗೂ ಕೂಡ ನಾವೆಲ್ಲ ಒಂದುಗೂಡಿ ಬದುಕುವಂಥ ವಾತಾವರಣ ಇದೆ. ಆದರೆ ಇತ್ತೀಚೆಗೆ ಮಾನ್ಯ ಕುಮಾರಸ್ವಾಮಿ ಅವರು ಬಿ ಜೆ ಪಿಯವ್ರ ಜೊತೆಗೆ ಕೈ ಜೋಡಿಸಿ, ಅವರ ಪಕ್ಷದ ಹೆಸರು ಜಾತ್ಯತೀತ ಪಕ್ಷ, ಆದರೆ ಕೈ ಜೋಡಿಸಿರೋದು ಕೋಮುವಾದಿ ಪಕ್ಷ. ಅದನ್ನ ತಗೊಂಡು ಬಂದು ಮಂಡ್ಯದಲ್ಲಿ ಕೋಮುವಾದವನ್ನ ಹರಡಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಜೀವನಗಳನ್ನ ಒಡೆದು ಹಾಳು ಮಾಡುವಂತ ಪ್ರಯತ್ನ ಇದೆಯಲ್ಲ, ಇದು ಮಂಡ್ಯ ಜಿಲ್ಲೆಯ ಭವಿಷ್ಯಕ್ಕೂ ಮಾರಕ, ನಮ್ಮ ಒಕ್ಕಲಿಗರ ಸಮಾಜಕ್ಕೂ ಕೂಡ ಇದೊಂದು ಕಳಂಕ, ಕಪ್ಪು ಚುಕ್ಕೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಕುಮಾರಸ್ವಾಮಿ ಅವರ ಸೋಲು ವಿಶ್ವ ಮಾನವ ಸಂದೇಶ ನೀಡಿದ ಕುವೆಂಪು ಅವರ ತತ್ವದ ಗೆಲುವು. ಇವರೇನಾದ್ರೂ ಗೆದ್ರೆ ನಾಳೆ ಬೇರೆ ಒಕ್ಕಲಿಗ ನಾಯಕತ್ವವನ್ನೇ ನಿರ್ನಾಮ ಮಾಡ್ತಾರೆ ಅನ್ನೋದನ್ನು ದಯವಿಟ್ಟು ಆಲೋಚನೆ ಮಾಡಿ.